ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನಮ್ಮೂರಲ್ಲಿರುವಂಥ ಗತವೈಭವದ ಇತಿಹಾಸವನ್ನು ಹೇಳುವಂಥ ಒಂದು ಕೋಟೆಯನ್ನು ನೋಡ್ಕೊಂಡು ಬರೋಣ. ಈ ಮಳೆಗಾಲದಲ್ಲಿ ಅದು ತುಂಬಾ ಸುಂದರವಾಗಿ ಕಾಣಿಸುತ್ತೆ. ಗೋಕರ್ಣ ಸಮುದ್ರ ತೀರ, ಕುಮಟಾ ಸಮುದ್ರ ತೀರ, ಮುರುಡೇಶ್ವರ ಸಮುದ್ರ ತೀರ ಇವೆಲ್ಲದರ ಬೆಸುಗೆಯಾಗಿರುವಂತಹ ಒಂದು ಕೋಟೆ ಇದು. ನಮ್ಮಲ್ಲಿ ಬಹಳಷ್ಟು ಕೋಟೆಗಳಿದೆ. ಕೆಲವು ಕೋಟೆಗಳು ಅಳಿವಿನ ಅಂಚಿನಲ್ಲಿದೆ, ಇನ್ನು ಕೆಲವು ಕೋಟೆಗಳು ಇಂದಿಗೂ ತಮ್ಮ ಜೀವಂತಿಕೆಯನ್ನು ಉಳಿಸಿಕೊಂಡಿದೆ. ಅಂತಹ ಗತವೈಭವವನ್ನು ಸಾರುತ್ತಿರುವಂತಹ ಕೋಟೆಯೇ ಈ ಮಿರ್ಜಾನ್ ಕೋಟೆ. ನಾನು ನಿಮಗೆ ಗೋಕರ್ಣ ಸಮುದ್ರ ತೋರಿಸಿದ್ದೀನಿ, ಕುಮಟಾ ಸಮುದ್ರ ತೋರಿಸಿದ್ದೀನಿ, ಹಾಗೆಯೇ ಮುರುಡೇಶ್ವರ ಸಮುದ್ರ ಕೂಡ ತೋರಿಸಿದ್ದೀನಿ. ನಮ್ಮ ಪೂರ್ವಜರ ಗತವೈಭವವನ್ನು ಸಾರುತ್ತಿರುವಂತಹ ಕೋಟೆ ಈ ಮಿರ್ಜಾನ್ ಕೋಟೆ. ವ್ಯಾಪಾರಕ್ಕೆಂದು ಇಲ್ಲಿ ಪೋರ್ಚುಗೀಸರು, ಡಚ್ಚರು, ಬ್ರಿಟಿಷರು ಎಲ್ಲ ಸಮುದ್ರ ಮಾರ್ಗವಾಗಿ ಇಲ್ಲಿಗೆ ಬರ್ತಾ ಇದ್ರಂತೆ. ಇದು ತುಂಬ ಅನುಕೂಲಕರವಾಗಿತ್ತು. ಇದು ಅದ್ಭುತವಾದಂಥ ಕೋಟೆ. ಕುಮಟಾದಿಂದ 12 ಕಿಲೋಮೀಟರ್ ದೂರದಲ್ಲಿದೆ. ಗೋಕರ್ಣದಿಂದ 8 ಮೈಲಿ ದೂರದಲ್ಲಿರುವಂಥ ಕೋಟೆ ಇದು. 11.5 ಎಕರೆಯಲ್ಲಿ ಈ ಕೋಟೆ ಇದೆ ಅಂತ. ನಾನು ನಿಮಗೆ ಕರಿಮೆಣಸು ಬೆಳೆಯುವ ಮೂಲಕ ಪ್ರಖ್ಯಾತಿ ಹೊಂದಿದಂಥ ರಾಣಿ ಚೆನ್ನಭೈರಾದೇವಿ ಇರುವಂಥ ಬಸದಿಯನ್ನು ತೋರಿಸಿದ್ದೆ, ಗೇರ್ಸೊಪ್ಪದ ಬಸದಿ. ಆ ಚೆನ್ನಭೈರಾದೇವಿ ಈ ಕೋಟೆಯನ್ನು ಆಳ್ತಾ ಇದ್ಲಂತೆ. ಆನಂತರ ಮರಾಠರು ಕೂಡ ಈ ಕೋಟೆಯನ್ನು ಆಳಿದ್ರಂತೆ. ನಂತರ ಟಿಪ್ಪು ಸುಲ್ತಾನ ಕೂಡ ಈ ಕೋಟೆಯನ್ನು ಆಳಿದ್ರಂತೆ. ಅದಾದ ನಂತರ ಬ್ರಿಟಿಷರು ಇದನ್ನು ಒಳಪಡಿಸ್ಕೊಂಡ್ರು, ತಮ್ಮ ಉಗ್ರಾಣವಾಗಿ ಮಾಡಿಕೊಂಡ್ರಂತೆ ಈ ಕೋಟೆಯನ್ನು. ಇಲ್ಲಿ ಸುತ್ತಲೂ ದಟ್ಟವಾದಂತಹ ಅರಣ್ಯವಿದೆ, ಹಾಗೆ ಹತ್ತಿರದಲ್ಲೇ ಸಮುದ್ರ ಇದೆ. ಇಲ್ಲಿ ಇರುವಂತಹ ರಹಸ್ಯ ದಾರಿಗಳು, ಕಾಲುವೆಗಳು, ಗುಪ್ತ ಸುರಂಗಗಳು, ಇಲ್ಲಿರುವ ಕಂದಕಗಳು ವೈರಿ ಪಡೆಗಳಿಂದ ಯುದ್ಧ ತಾಂತ್ರಿಕತೆಯ ಮೂಲಕ ರಕ್ಷಿಸಿಕೊಳ್ಳಲು ಸಾಧ್ಯವಾಗುತ್ತಿತ್ತು ಅನ್ನೋದನ್ನು ತಿಳಿಸುತ್ತೆ. ಈ ಕೋಟೆ ಮೇಲೆ ನಿಂತು ನೋಡಿದ್ರೆ ಸುತ್ತಲೂ ಎಷ್ಟೋ ದೂರದವರೆಗೆ ವೈರಿಗಳು ಬಂದರೂ ಕೂಡ ಕಾಣಿಸ್ತಾ ಇತ್ತು. ಈ ಕೋಟೆಯಲ್ಲಿ ಇರುವಂತಹ ರಂಧ್ರಗಳು ಯುದ್ಧ ಪತಾಕೆಗಳಿಂದ ಯುದ್ಧ ಮಾಡೋದಕ್ಕೆ ಕೂಡ ಸಹಾಯ ಆಗ್ತಾ ಇತ್ತು ಅನ್ನೋದು ಕೂಡ ಗೋಚರ ಆಗತ್ತೆ ಇದನ್ನು ನೋಡಿದರೆ. ಹಾಗೆಯೇ ತುಪಾಕಿಗಳನ್ನು ಇಡಲು ವಿಶಿಷ್ಟ ವಿನ್ಯಾಸವನ್ನು ಹೊಂದಿದೆ ಇಲ್ಲಿ. ಇಲ್ಲಿಯ ಮೆಟ್ಟಿಲುಗಳು ಕೂಡ ಹತ್ತಿ ಹೋಗುವಾಗ ವೈರಿ ಪಡೆಗಳ ಆಗಮನವನ್ನು ಗುರುತಿಸಲು ಸಾಧ್ಯವಾಗೋ ರೀತಿಯೇ ಮಾಡಿದ್ದಾರೆ ಅವರು. ಚಿನ್ನದ ನಾಣ್ಯಗಳ ಮೂಲಕ ವ್ಯಾಪಾರದ ಸಮೃದ್ಧತೆಯನ್ನು ಇದು ಕಂಡಿತ್ತು. ವೈರಿಪಡೆಗಳು ಬಂದರೆ ಆಳವಾದ ಕಂದಕಗಳಲ್ಲಿ ನೀರನ್ನು ಹರಿಸುವ ಮೂಲಕ ವಿಷಜಂತುಗಳನ್ನು ಅದರಲ್ಲಿ ಬಿಟ್ಟು ವೈರಿಗಳನ್ನು ಸುಲಭವಾಗಿ ಕೊಲ್ಲಲು ಅನುಕೂಲವಾಗುತ್ತಿತ್ತು ಎಂದು ಸೂಚಿಸುತ್ತದೆ ಇದನ್ನು ನೋಡಿದಾಗ. ಹಾಗೆಯೇ ಅಲ್ಲಲ್ಲಿ ಬಾವಿಗಳನ್ನು ಕೂಡ ನೋಡಬಹುದು. ಗುಪ್ತದ್ವಾರಗಳು, ನೆಲಮಾಳಿಗೆಗಳು ಕೂಡ ಇಲ್ಲಿ ನೋಡೋದಕ್ಕೆ ಸಿಗತ್ತೆ. ಅಲ್ಲಿ ಹೋಗೋದಕ್ಕೆ ಮೆಟ್ಟಿಲುಗಳು ಕೂಡ ಇದೆ. ಕೆಳಗಡೆ ಹೋಗೋದಕ್ಕೆ ಮೆಟ್ಟಿಲುಗಳು ಕೂಡ ಇದೆ ಇಲ್ಲಿ.
ಮೂಲದ್ವಾರವನ್ನು ಹೊರತುಪಡಿಸಿ ಇನ್ನೂ 3 ದ್ವಾರಗಳಿದೆ ಇಲ್ಲಿ. ಇದನ್ನು ಈಗ ಪುರಾತತ್ವ ಇಲಾಖೆ ತನ್ನ ವಶವನ್ನು ಮಾಡಿಕೊಂಡಿದೆ. ಮಳೆಗಾಲದಲ್ಲಿ ಇಲ್ಲಿ ಬಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಹಸಿರು ಹಸಿರಿಂದ ಕೂಡಿರುತ್ತೆ. ಎಲ್ಲ ಕಾಲದಲ್ಲೂ ಬಂದು ನೋಡ್ಬೋದು. ಬೇಸಿಗೆಯಲ್ಲೆಲ್ಲ ಇದು ಕಪ್ಪು ಕಪ್ಪಾಗಿ ಕಾಣಿಸುತ್ತೆ. ಮಳೆಗಾಲದಲ್ಲಿ ಮಾತ್ರ ಎಷ್ಟೊಂದು ಜನ ಬರ್ತಾರೆ ಇಲ್ಲಿ ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೆ, ವಿಡಿಯೋ ಮಾಡೋದಕ್ಕೆ ಅಂತೇಳಿ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇನ್ನೂ ಕೂಡ ನಮ್ಮ ಪೂರ್ವಜರ ಗತವೈಭವವನ್ನು ಸಾರಿ ಹೇಳುತ್ತೆ ಇದು. ಹಾಗೆಯೇ ನಮ್ಮ ಪೂರ್ವಜರು ಎಷ್ಟು ಬುದ್ಧಿವಂತರಾಗಿದ್ರು ಅನ್ನೋದನ್ನು ಕೂಡ ಇದು ತಿಳಿಸುತ್ತೆ. ವೈರಿಗಳಿಂದ ತಮ್ಮನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನೋಡಿ ಯಾವ ರೀತಿಯಾಗಿ ಆವಾಗಲೇ ಅವರು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಕಟ್ಟಡವನ್ನು ಕಟ್ಟಿದ್ದಾರೆ, ಕೋಟೆಯನ್ನು ಕಟ್ಟಿದ್ದಾರೆ ಅಂಥೇಳಿ. ಈ ಕೋಟೆ ತುಂಬ ವಿಶಿಷ್ಟವಾದಂಥ ಕೋಟೆ. ಇದನ್ನು ಹತ್ತಿರದಿಂದನೇ ಬಂದು ನೋಡಿದಾಗಲೇ ಗೊತ್ತಾಗತ್ತೆ. ತುಂಬಾ ಚೆನ್ನಾಗಿದೆ ಮಾತ್ರ. ಈ ಕೋಟೆಗೆ ಬಂದರೆ ನಿಮಗೆ ಕುಮಟಾ ಬೀಚ್ ಇರ್ಬೋದು ಅಥವಾ ಗೋಕರ್ಣ, ಮುರುಡೇಶ್ವರ, ಹೊನ್ನಾವರ ಬೀಚ್ ಇವೆಲ್ಲವೂ ಕೂಡ ಹತ್ತಿರ ಆಗತ್ತೆ. ಇಡಗುಂಜಿ ಎಲ್ಲ ಕಡೆನೂ ಹೋಗ್ಬೋದು. ಅಲ್ಲಿಗೆಲ್ಲ ಹೋದವರಿಗೆ ಇದು ಗೊತ್ತಿದ್ದರೆ ಮಾತ್ರ ಇಲ್ಲಿಗೆ ಬರ್ತಾರೆ. ಎಲ್ಲರಿಗೂ ಕೂಡ ಈ ಕೋಟೆ ಗೊತ್ತಿಲ್ಲ. ಈಗ ಕೆಲವೊಂದಿಷ್ಟು ಜನರಿಗೆ ಗೊತ್ತಾಗಿದೆ. ಇವಾಗ ಮಳೆಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ಮಾತ್ರ, ಹಸಿರು ಹಸಿರಾಗಿರುತ್ತೆ ಇದು. ಮಕ್ಕಳನ್ನೆಲ್ಲ ಇಲ್ಲಿಗೆ ಕರ್ಕೊಂಡೋದ್ರೆ ನಮ್ಮ ಇತಿಹಾಸದ ಗತವೈಭವವನ್ನು ಅವರಿಗೂ ಕೂಡ ತಿಳಿಸ್ಬೋದು, ಹೇಗಿದೆ ಅಂತೇಳಿ ತೋರಿಸ್ಬೋದು. ತುಂಬಾ ಚೆನ್ನಾಗಿದೆ ಈ ಕೋಟೆ. ನಾನು ಬೇಸಿಗೆ ಟೈಮಲ್ಲಿ ಅಘನಾಶಿನಿ ನದಿಯಲ್ಲಿ ಬೋಟಲ್ಲಿ ಹೋಗೋದು ಕೂಡ ತೋರಿಸಿದ್ದೆ, ಇಲ್ಲಿಗೆ ಹೇಗೆ ಹೋಗೋದು ಅನ್ನೋದನ್ನು. ಮಳೆಗಾಲದಲ್ಲಿ ಮಿರ್ಜಾನ್ ಕೋಟೆ ಹೇಗಿರುತ್ತೆ ಅಂತ ನೋಡ್ಕೊಂಡು ಬಂದಿದ್ದಾಯ್ತಲ್ವ. ಇವಾಗ ಆನಿಯನ್ ಉತ್ತಪ್ಪ ಮಾಡ್ಕೊಂಡು ತಿನ್ನೋಣ ಬನ್ನಿ. ಇದು ಕೂಡ ಮಳೆಗಾಲಕ್ಕೆ ಚೆನ್ನಾಗಿರುತ್ತೆ. ನಾನಿವಾಗ ಒಗ್ಗರಣೆಗೆ ಎಣ್ಣೆ ಮತ್ತು ತುಪ್ಪ ಎರಡೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಕಾಳು, ನಂತರ ಹಸಿಮೆಣಸಿನ್ಕಾಯಿನ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಂತರ ಕರಿಬೇವಿನ ಸೊಪ್ಪು, ಚಿಕ್ಕ ಇಂಗು ಹಾಕ್ಕೊಂಡಿದ್ದೀನಿ, ಇಂಗಿನ ಚೂರನ್ನು ಹಾಕ್ಕೊಂಡಿದ್ದೀನಿ. ಪುಡಿ ಹಿಂಗಾದರೆ ಒಂದು ಕಾಲು ಚಮಚದಷ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಈರುಳ್ಳಿಗೆ. ಈರುಳ್ಳಿ ಸ್ವಲ್ಪ ಮೆತ್ತಗಾದರೆ ಸಾಕು. ಹಾಗೆ ನಾನು ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಗಲೇ. ಈಗ ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಾಯಿತು ಅಷ್ಟೇ. ಈಗ ಈರುಳ್ಳಿ ಕೂಡ ಮೆತ್ತಗಾಗಿದೆ, ಎತ್ತಿಟ್ಕೊಳ್ತೀನಿ. ಈಗ ಗ್ಯಾಸ್ ಮೇಲೆ ನಾನು ಕಬ್ಬಿಣದ ಹೆಂಚನ್ನು ಇಟ್ಕೊಳ್ತಾ ಇದ್ದೀನಿ. ಯಾವಾಗಲೂ ನೀವು ನನ್ನ ವಿಡಿಯೋ ನೋಡಿದಾಗ ಸಿಂಕ್ ಖಾಲಿ ಇರೋದು ನೋಡ್ತಾ ಇದ್ರಿ ಅಲ್ವಾ? ಇವತ್ತು ನೋಡಿ ಸಿಂಕ್ ತುಂಬ್ಕೊಂಡ್ಬಿಟ್ಟಿದೆ. ಅಕ್ಷಯ ಪಾತ್ರೆ ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ ಇದೆ. ಇವಾಗ ಸಂಜೆ ಟೈಮಿಗೆ ನಾವು ಆನಿಯನ್ ಉತ್ತಪ್ಪ ಮಾಡಿಕೊಂಡು ತಿಂತಾ ಇದ್ದೀವಿ. ಚೆನ್ನಾಗಿ ಮಳೆ ಕೂಡ ಸುರಿತಾ ಇದೆ. ಇವತ್ತು ಊಟ ಬೇಡ, ಇದೇ ಮಾಡ್ಕೊಂಡು ತಿನ್ನೋಣ ಅಂತ ಮೊದಲೇ ಅಂದ್ಕೊಂಡಿರೋದ್ರಿಂದ ಬೆಳಿಗ್ಗೆ ನಾನು ಅಕ್ಕಿ, ಉದ್ದು, ಅವಲಕ್ಕಿ, ಮೆಂತ್ಯ ಇವೆಲ್ಲ ನೆನೆಸಿಟ್ಕೊಂಡಿದ್ದೆ. ಈಗ ಸಂಜೆ ಟೈಮಿಗೆ ಮಾಡ್ತಾಯಿದ್ದೀನಿ.
ಸ್ವಲ್ಪ ಕಡಲೆಬೇಳೆ ಕೂಡ ಹಾಕ್ಕೊಂಡಿದ್ದೆ. ಅಕ್ಕಿ ಜೊತೆಗೆ ಮೆಂತ್ಯ, ಅವಲಕ್ಕಿ, ಒಂದು ಸ್ವಲ್ಪ ಕಡಲೆಬೇಳೆ ಇದೆಲ್ಲ ಹಾಕಿ ನೆನೆಸಿಟ್ಕೊಂಡಿದ್ದೆ. ನಂತರ ಮಧ್ಯಾಹ್ನ ಟೈಮಿಗೆ ಅದನ್ನು ರುಬ್ಬಿಟ್ಕೊಂಡಿದ್ದೆ. ಇವಾಗ ಸಂಜೆ ಟೈಮಿಗೆ ಆನಿಯನ್ ಉತ್ತಪ್ಪನ ಮಾಡ್ಕೊಳ್ತಾ ಇದ್ದೀನಿ. ಈಗ ದೋಸೆ ಕಾವಲಿ ಚೆನ್ನಾಗಿ ಕಾದಿದೆ. ಬಾಳೆ ಎಲೆಯಲ್ಲಿ ರೆಡಿ ಮಾಡ್ಕೊಂಡಂಥ ಚುಟ್ಟಿ ಇತ್ತು, ಅದರಲ್ಲಿ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಈಗ ಇಲ್ಲಿ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಮೊದಲನೇ ದೋಸೆನ ಸುಮ್ಮನೆ ಮಾಡಿ ಎತ್ತ ಹಾಕ್ಬಿಟ್ಟಿರ್ತೀನಿ. ಯಾಕೆಂದರೆ ಮೊದಲನೇ ದೋಸೆ ತಿನ್ನಬಾರ್ದು ಅಂತ ನಮ್ಮಲ್ಲಿ ಹೇಳ್ತಾರೆ. ಮೊದಲನೇ ದೋಸೆ ತಿಂದರೆ ಪೆದ್ರಾಗ್ತಾರೆ ಅಂತ ಹೇಳ್ತಾರೆ. ಪೆದ್ರಾಗ್ತಾರೆ ಅಂತ ಹೇಳೋದಲ್ಲ, ಮೊದಲನೇ ದೋಸೆ ಬಂಡಿಯಲ್ಲಿ ಏನಾದರೂ ಗಲೀಜಿದ್ರೆ ಇದ್ದಿದ್ರೆ ಮೊದಲನೇ ದೋಸೆನ ಹಾಗೆ ಎರ್ಕೊಂಡು ತೆಗೆದು ಬಿಡಬೇಕು ಅಂತ ಇದ್ದಿದ್ದಿರ್ಬೋದು ಅಂತ ಅಂದ್ಕೋತೀನಿ, ಗೊತ್ತಿಲ್ಲ. ದೋಸೆ ಕಾವಲಿನ ತೊಳ್ಕೊಂಡಿರ್ತೀವಿ, ಆದರೂ ಮೊದಲಿಂದ ಆ ಪದ್ಧತಿ ಇದೆಯಲ್ವ, ಅದಕ್ಕೋಸ್ಕರ ನಾನು ಮೊದಲನೇ ದೋಸೆನ ಎತ್ತಿಟ್ಬಿಡ್ತೀನಿ. ಅದಾದಮೇಲೆ ಇವಾಗ ಇನ್ನೊಂದು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಹಾಕ್ಕೊಂಬಿಟ್ಟು ಈರುಳ್ಳಿಯನ್ನು ನಾನು ಹುರಿದಿಟ್ಕೊಂಡಿದ್ನಲ್ವ, ಅದನ್ನ ಇಲ್ಲಿ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ತೀನಿ ಅದರ ಮೇಲೆ. ಹಿಟ್ಟು ಹಸಿ ಇರುವಾಗಲೇ ನಾವು ಈರುಳ್ಳಿ ಹಾಕ್ಕೊಂಬಿಡಬೇಕು, ಆವಾಗ ಚೆನ್ನಾಗಿ ಅದು ಈರುಳ್ಳಿನ ಹಿಡ್ಕೊಂಬಿಡತ್ತೆ, ಆವಾಗ ಚೆನ್ನಾಗಿ ಬರುತ್ತೆ. ದೋಸೆ ಸ್ವಲ್ಪ ಡ್ರೈ ಆದಮೇಲೆ ಹಾಕಿದರೆ ಈರುಳ್ಳಿ ಎಲ್ಲ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಹಾಗೆ ಎರಡೂ ಸೈಡು ಇದನ್ನು ಬೇಯಿಸ್ಕೋತೀನಿ. ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡ್ ಕೂಡ ಇದನ್ನು ಈಗ ಬೇಯಿಸ್ಕೊಳ್ತಾ ಇದ್ದೀನಿ. ಎರಡೂ ಸೈಡು ಚೆನ್ನಾಗಿ ಬೇಯಿಸ್ಕೊಂಡು ಇದನ್ನು ಈಗ ಹಸ್ಬೆಂಡ್ಗೆ ತೊಗೊಂಡು ಹೋಗಿ ಕೊಡ್ತೀನಿ ತಿನ್ನೋದಕ್ಕೆ. ನಂತರ ಇದಕ್ಕೆ ಹಚ್ಕೊಂಡು ತಿನ್ನೋದಕ್ಕೆ ಕಾಯಿ ಚಟ್ನಿ ಮಾಡಿದ್ದೀನಿ. ಇದಕ್ಕೆ ಸಾಗು ಎಲ್ಲ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಸಾಗು, ಕೂರ್ಮ ಇವೆಲ್ಲ ಮಾಡ್ಕೊಂಡು ತಿನ್ಬೋದು. ಇದ್ರ ಜೊತೆಗೆ ನಾನು ಕಾಯಿ ಚಟ್ನಿನೇ ಮಾಡಿದ್ದೀನಿ. ಕಾಯಿ ಚಟ್ನಿ ಕೂಡ ತುಂಬಾ ಚೆನ್ನಾಗಿರುತ್ತೆ ಇದಕ್ಕೆ. ಹಾಗೆ ಇನ್ನೊಂದು ದೋಸೆ ಹಾಕ್ಕೊಂಬಿಡೋಣ. ಬಂಡಿ ತುಂಬ ಚೆನ್ನಾಗಿ ಕಾದಿರುತ್ತಲ್ವ, ಅದಕ್ಕೆ ಪಟಪಟ ಅಂತ ದೋಸೆ ಹಾಕ್ಕೊಂಬಿಟ್ರೆ ಬೇಗ ಬೇಗ ದೋಸೆಗಳು ರೆಡಿ ಆಗಿಬಿಡುತ್ತೆ. ನಾನು ಮೇಲಿಂದ ಈ ರೀತಿ ಹಾಕ್ತಾಯಿದ್ದೀನಿ, ಅದು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ದೋಸೆಗೆ ಈರುಳ್ಳಿ. ಪಟಪಟ ಅಂತ ಈ ರೀತಿ ಹಾಕೋದ್ರಿಂದ ಹಸಿ ಇರುವಾಗಲೇ ಈರುಳ್ಳಿ ಎಲ್ಲ ಗಟ್ಟಿಯಾಗಿ ಹಿಡ್ಕೊಂಬಿಡುತ್ತೆ ಹಿಟ್ಟು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಅನಂತರ ಮೇಲಿಂದ ತುಪ್ಪ ಅಥವಾ ಎಣ್ಣೆನ ಹಾಕ್ಕೋಬೇಕು. ನಾನಿಲ್ಲಿ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನನಗೆ ತುಪ್ಪ ಹಾಕ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಇಷ್ಟ ಅಂತ ಅದಕ್ಕೋಸ್ಕರ ತುಪ್ಪ ಹಾಕ್ತಾ ಇದ್ದೀನಿ. ಮಿರ್ಜಾನ್ ಕೋಟೆನ ಒಂದು ರೌಂಡು ತಿರ್ಕೊಂಬಿಟ್ಟು ಇವಾಗ ಡೈರೆಕ್ಟಾಗಿ ನಮ್ಮ ಹೋಟೆಲ್ಗೆ ಬಂದಿದ್ದಾಯಿತು ನಾವು ತಿಂಡಿ ತಿನ್ನೋದಕ್ಕೆ ಅಲ್ವಾ. ನೀವು ಕೂಡ ಬನ್ನಿ ತಿನ್ನೋಣ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಒಂದು ಸೈಡು ಚೆನ್ನಾಗಿ ಬೆಂದ ಮೇಲೆ ನಾವು ತಿರುವಿ ಹಾಕಬೇಕು ಇದನ್ನು. ಎರಡು ಸೈಡು ಕೂಡ ತುಂಬ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಒಳ್ಳೆ ರುಚಿಯಾಗಿರುತ್ತೆ ಅದು. ಮಳೆಗಾಲದಲ್ಲಂತೂ ತುಂಬ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಈಗ ಎರಡು ಸೈಡು ಬೆಂದಿದೆ, ತೆಗಿತೀನಿ ಇದನ್ನ.
ಹಾಗೆ ದೋಸೆ ಹಿಟ್ಟು ಮಿಕ್ಕಿದ್ರೆ ಅದನ್ನ ಪಡ್ಡು ಕೂಡ ಮಾಡ್ಕೋಬೋದು, ಅಥವಾ ನಾಳೆ ಮತ್ತೆ ಉತ್ತಪ್ಪ ಕೂಡ ಮಾಡ್ಕೋಬೋದು. ನನ್ನ ಕರಿಬೇವಿನ ಗಿಡ ಎಷ್ಟು ಚೆನ್ನಾಗಿ ಬಂದಿತ್ತು, ತುಂಬ ಕರಿಬೇವಿನ ಸೊಪ್ಪು ಆಗ್ತಾಯಿತ್ತು ನೋಡಿ. ಹೆಗ್ಗಣ ಅದ್ರ ಕತೆನೇ ಮುಗಿಸ್ಬಿಟ್ಟಿದೆ, ಬೇರನ್ನೇ ತಿಂದುಬಿಟ್ಟಿದೆ ಅದು ಕಟ್ ಮಾಡ್ಕೊಂಬಿಟ್ಟು. ಇವಾಗ ಇದು ಮತ್ತೆ ನೆಡೋದಕ್ಕೆ ಬರೋದಿಲ್ಲ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.